Hi, welcome to my channel Jaya Beyond. ನಾನು ನಿನ್ನೆ ಲೈವ್ ಮಾಡಿದೆ. ಆ ಲೈವಲ್ಲಿ ಇರಾನಿಂದ ಒಬ್ಬ ವ್ಯಕ್ತಿ ಬಂದು ಸಪೋರ್ಟ್ ಮಾಡ್ದೆ ಲೈವ್ಗೆ. ಸ್ವಲ್ಪ ಭಯ ಆಯಿತು. ಆ ಪ್ಲೇಸ್ನ ಕೇಳಿ ಸ್ವಲ್ಪ ಮನಸ್ಸಿಗೆ ಭಯ ಆಯಿತು. ಆದರೆ ನಾನು ಅಂದ್ಕೊಂಡೆ, ತೀರಾ ಭಯ ಪಡೋ ಅಂಥದ್ದು ಏನೂ ಇಲ್ಲ. ಯಾಕೆಂದರೆ ನಾವು ಅವ್ರ ಜೊತೆ ಯಾವ ಥರ ರಿಯಾಕ್ಟ್ ಮಾಡ್ತೀವಿ, ಯಾವ ಥರ ಮಾತಾಡ್ತೀವಿ ಅನ್ನೋದ್ರ ಮೇಲೆ ಅವ್ರು ಕೆಟ್ಟವರೇ ಆಗಿದ್ದರು ನಮ್ಮನ್ನು ಅಪ್ರೋಚ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ಧೈರ್ಯದಲ್ಲಿ ನಾನು ಆನ್ಸರ್ ಕೊಡ್ತಾ ಹೋದೆ. ಆ ವ್ಯಕ್ತಿ ಜೊತೆ ನನ್ನ ಕಾನ್ವರ್ಸೇಷನ್ ಯಾವ ಥರ ಇತ್ತು ಅನ್ನೋದನ್ನು, ಆ ವ್ಯಕ್ತಿ ಏನನ್ನ ನನ್ನ ಜೊತೆ ಸ್ಟೇಟ್ಮೆಂಟ್ ಕೊಟ್ಟ ಅನ್ನೋದನ್ನ ನಾನು ಸುಮ್ಮನೆ ಓದಿ ಹೇಳ್ತೀನಿ. ನಾನು ಮಾತಾಡಲ್ಲ, ಮಾತನ್ನ ಆಮೇಲೆ ಆಡ್ತೀನಿ. ಫಸ್ಟ್ ಓದಿ ಹೇಳ್ತೀನಿ ಏನು ಥರ ಚಾಟ್ ಮಾಡ್ದೆ ನನ್ನ ಹತ್ರ ಅಂತ. ಫಸ್ಟು ಅವ್ರ ನೇಮ್ನ ಹೇಳಿದ್ರು. What is your language? Which Indian state are you from? ಅದು ನನ್ನನ್ನು ಕ್ವಶನ್ ಕೇಳಿದ್ದು. ನಾನು ನೀವು ಯಾವ ಕಂಟ್ರಿ ಅಂತ ಕೇಳಿದಾಗ, I am Tehran, capital of Iran. Iran is not a Arab country. ಇದು ಅರಬ್ ಕಂಟ್ರಿನಲ್ಲಿ ಇದೆಯಾ, ಇರಾನು ಅರಬ್ಗೆ ನಿಯರ್ ಇದೆಯಾ ಅಂತ ಕೇಳಿದೆ. ಆಮೇಲೆ ಅದಕ್ಕೆ answer, Iran not Arab country, but unfortunately people around the world think Iran is Arab. Iran is a different from Arab ಅಂತ ಸ್ಟೇಟ್ಮೆಂಟ್ ಕೊಟ್ಟರು. In the distance past Iran and India ಅಂದರೆ ತುಂಬ ಡಿಸ್ಟೆನ್ಸ್ ಏನಿಲ್ಲ ಇರಾನ್ಗೂ ಮತ್ತು ಇಂಡಿಯಾಗೂ ಅಂತ ಹಾಕಿದ್ರು statement. Would you like me to teach you Persian ಅಂತ ಕೇಳ್ದ. ಗುಡ್ ಬೈ ಅನ್ನೋದಕ್ಕೆ ಪರ್ಷಿಯನಲ್ಲಿ ಖುದಾ ಹಾಫಿಸ್ ಅಂತೆ, ಹೆಲೋ ಅನ್ನೋದಕ್ಕೆ ಸಲಾಮ್ ಅಂತೆ. Okay, Persian and Hindi similar. Have you ever seen a war or attack in your country? ಇದು ಕೇಳಿದ್ರು. Yes, Iran launched the world largest missile attack on Israel with 180 ballistic missiles. ತುಂಬ ಹೆಮ್ಮೆಯಿಂದ ಅಟ್ಯಾಕ್ ಮಾಡಿದೆ ಇಸ್ರೇಲ್ ಮೇಲೆ ನಮ್ಮ Iran. Yes, Iran attacked Israel, second time statement. ತಿರ್ಗಾ ಅದೇ ಸಂತೋಷದಲ್ಲಿ. Does the Indian government support Palestine or Israel? It's a better not talk about war, ಮತ್ತೆ statement. Do you like South Korea? Would you like to travel to Iran? ನನ್ನನ್ನು ಕ್ವಶನ್ ಮಾಡಿದ್ದು. Iran is very kind. ಈ ಥರ ಲಾಸ್ಟಲ್ಲಿ ಒಂದು ಕ್ವಶನ್ನು. I want to travel India, is India dangerous or safe ಅಂತೆ. ಅವ್ರು ಇರೋ ಕಂಟ್ರಿನಲ್ಲಿ ಯಾವ ಥರ ಇದೆ, ಅವ್ರು ಯಾವ ಕಂಟ್ರಿನಲ್ಲಿ ಇದ್ದಾರೆ, ಅವ್ರು ಇಂಡಿಯಾನ ಕೇಳ್ತಾ ಇದ್ದಾರೆ, ಇದು ಸೇಫಾ ಅಥವಾ ಡೇಂಜರಸ್ಸಾ ಅಂತ. ಅವ್ರು ಕೇಳಿದ್ದ ಇಂಪಾರ್ಟೆಂಟ್ ಕ್ವಶನ್ಗೆ ನಾನು ಯಾವ ಥರ ಆನ್ಸರ್ ಮಾಡಿದೆ ಅಂತ ಹೇಳ್ತೀನಿ. Have you ever seen a war attack in your country ಅಂತ. ನಾನು ಆ ಥರ ನೇರವಾಗಿ ಯಾವುದೂ ಅಟ್ಯಾಕ್ನ ನೋಡಿಲ್ಲ. ನಾನು ನೋಡಿರೋದು ಸುಮ್ಮನೆ ನ್ಯೂಸಲ್ಲಿ ನೋಡಿರ್ತೀನಿ. ಯಾವುದು ಬಾರ್ಡ್ರಲ್ಲಿ ಯಾವುದೋ ಗಲಾಟೆಗಳಾಗಿದ್ದನ್ನು ನಾವು ನ್ಯೂಸಲ್ಲಿ ನೋಡ್ತೀವಿ. ನೇರವಾಗಿ ಯಾವುದು ವಾರ್ನ ನೋಡಿಲ್ಲ ಅಂತ ಹೇಳಿದೆ.
ಆ ದೇವ್ರ ದಯೆಗೆ ಆ ಥರ ಆಗದೆ ಇರಲಪ್ಪ, ದೇವ್ರ ದಯೆ ಇರಲಿ ನಮ್ಮ ಮೇಲೆ ಅಂತ ಕೇಳ್ಕೊಂಡೆ. ಇಲ್ಲ, ನನಗೆ ಸೌತ್ ಕೊರಿಯಾ ಅಂದರೆ ಇಷ್ಟ ಇಲ್ಲ. ಯಾಕೆಂದರೆ ನಾನು ಸೌತ್ ಕೊರಿಯಾದ ಬಗ್ಗೆ ಏನೂ ತಿಳ್ಕೊಂಡಿಲ್ಲ. ನನಗೆ ಅರಬ್ ಕಂಟ್ರಿ ಬಗ್ಗೆ ತಿಳ್ಕೊಂಡಿದ್ದೀನಿ, ಪೀಸ್ಫುಲ್ ಕಂಟ್ರೀಸ್ ಅಂತ ಅನ್ನೋ ಕಾರಣಕ್ಕೆ ಬೇಕಾ ಒಂದು ಪಕ್ಷ ಅರಬ್ ಕಂಟ್ರಿಗೆ ಹೋಗೋಕೆ ಇಷ್ಟಪಡ್ತೀನಿ. ಆದರೆ ಸೌತ್ ಕೊರಿಯಾ ಬಗ್ಗೆನೂ ಗೊತ್ತಿಲ್ಲ, ಇರಾನ್ ಬಗ್ಗೆನೂ ಗೊತ್ತಿಲ್ಲ. ಇರಾನ್ ಅನ್ನೋದು ಸ್ವಲ್ಪ ಸೇಫ್ ಇಲ್ಲ, ವಾರ್ ನಡೆಯುತ್ತೆ ಅನ್ನೋ ಕಾರಣಕ್ಕೆ ನಂಗೆ ಇಷ್ಟ ಇಲ್ಲ ಇರಾನ್ ಅಂತ ನೇರವಾಗಿ ಹೇಳಿದೆ. Would you like to travel Iran ಅಂತ ಕೇಳಿದಕ್ಕೆ ಆ ಕ್ವಶನ್ಗೆ ಆನ್ಸರ್ ಮಾಡಿದ್ದು ನಾನು ಫಸ್ಟ್ ಹೇಳ್ಬಿಟ್ಟೆ ಅಲ್ಲ. Does the Indian government support Palestine or Israel ಅಂತ ಕ್ವಶನ್ ಮಾಡೋದಕ್ಕೆ ನಾನು ಹೇಳಿದೆ, ನನಗೆ ಪಾಲಿಟಿಕ್ಸ್ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ, ಇಂಡಿಯನ್ ಗೌರ್ಮೆಂಟ್ ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ ಅನಿಸುತ್ತೆ, ಎರಡಕ್ಕೂ ಎರಡು ನ್ಯೂಟ್ರಲ್ ಆಗಿರ್ಬೇಕು ಮಧ್ಯದಲ್ಲಿ ಅಂತ ಹೇಳ್ಬಿಟ್ಟೆ. ನಿಮಗೆ ಸೌತ್ ಕೊರಿಯಾ ಇಷ್ಟನಾ ಅಂತ ಕೇಳಿದ ಕ್ವಶನ್ಗೆ ನನಗೆ ಸೌತ್ ಕೊರಿಯಾ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ, ನನಗೆ ಸೌತ್ ಕೊರಿಯಾನ ಕೇಳಿದ್ದೀನಿ ಅಷ್ಟೇ, ನನಗೆ ಆ ಸೌತ್ ಕೊರಿಯಾ ಬಗ್ಗೆ ಏನೂ ಗೊತ್ತಿಲ್ಲ, ನನಗೆ ಏನಕ್ಕೆ ಇಷ್ಟಪಡಲಿ ಆ ಕಂಟ್ರಿನ ಅಂತ ಹೇಳಿದೆ. ಅದಕ್ಕೆ ಕಮ್ ಟು ಇರಾನ್ ಅಂತ ಹೇಳಿದ್ರು. ಹಾಂ, ಓಕೆ, thank you ಅಂತ ಹೇಳಿದೆ. Iran is very kind ಅಂತ ಹೇಳಿದ್ದು. ಅದಕ್ಕೆ ಹೌದಾ ಅಂತ ಹೇಳಿದೆ. ಆಮೇಲೆ I want to travel India, India dangerous ಅಥವಾ ಸೇಫಾ ಅಂತ. ಇದು ಇರಾನ್ಗಿಂತ ಸೇಫೆಸ್ಟ್ ಆಗಿದೆ, ಇಂಡಿಯಾ ಇರಾನ್ಗಿಂತ ಸೇಫೆಸ್ಟ್ ಆಗಿದೆ ಅಂತ ಹೇಳಿದೆ. ಯಾಕೆ ಅಂತ ಅಂದರೆ ಅಷ್ಟು ಡೇಂಜರಸ್ ಕಂಟ್ರಿನಲ್ಲೇ ಅವರು ಹಂಗಿರುವಾಗ, ವಾರ್ ನಡೆಯೋಂಥ ಕಂಟ್ರಿನಲ್ಲಿ ಇರುವಾಗ ಅವರು ಇಂಡಿಯಾದ ಬಗ್ಗೆ ಕೇಳ್ತಾ ಇದ್ದಾರೆ, ಇಂಡಿಯಾ ಸೇಫಾ ಅಥವಾ ಡೇಂಜರಸ್ಸಾ ಅಂತ ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ. ಈ ಥರ ಕಾನ್ವರ್ಸೇಷನ್ ನಡೀತು. ಏನಕ್ಕೆ ಭಯಪಟ್ಟೆ ಅಂತ ಅನ್ನೋದನ್ನು ನೀವು ತಿಳ್ಕೊಂಡಿರಬಹುದು. ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ದೇವರೇ ನಮ್ಮ ದೇಶನ ಶಾಂತವಾಗಿ ಇಟ್ಟಿರು, ನೆಮ್ಮದಿ ಇರಲಿ ದೇಶದಲ್ಲಿ, ಗಲಾಟೆಗಳು ಜಗಳಗಳು ಈ ಥರ ವಾರ್ಗಳೆಲ್ಲೂ ಆಗದೇ ಇರಲಿ ಅನ್ನೋದಷ್ಟೇ ದೇವ್ರನ್ನ ಕೇಳ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. Thank you so much.